ಯಾವುದೋ ಒಬ್ಬ ಅಜ್ಜಿ ಪುರಾಣ ಹೇಳಕ್, ಕಥೆ ಹೇಳಕ್ ಫೇಮಸ್ ಆಗಿದ್ಲಂತ. ಎಲ್ಲಾರು ಊರಾಗ ಬ್ಯಾಸರ ಆದ್ರೆ ಬಂದು ಆಕೆ ಹತ್ರ ಕುಂತ್ ಕತೆ ಕೇಳ್ತಿದ್ರು, ರಾಮಾಯಣ ಕೇಳ್ತಿದ್ರು, ಮಹಾಭಾರತ ಕೇಳ್ತಿದ್ರು, ಮತ್ತೇನಾರ ಕತೆ ಕೇಳ್ತಿದ್ರು. ಹಿಂಗ್ ಕತೆ ಹೇಳ್ಕೋತ ಕುಂತ ಅಜ್ಜಿ ಒಂದ್ ದಿವ್ಸ ಯಾವ್ದೋ ಕತೆ ಹೇಳೋ ಗುಂಗ್ನ್ಯಾಗ ಅಡಿಗೆ ಮಾಡೋ ಟೈಮ್ನೊಳಗ ಖಾರ ಎರಡು ಪಟ್ಟು ಹಾಕ್ಬಿಟ್ಟಿದ್ಲು ಅಡ್ಗಿಗೆ. ಒಂದ್ ಚಮಚ ಹಾಕ್ಬೇಕಾದಲ್ಲಿ ಎರಡು ಚಮಚ ಬಿದ್ದಿತ್ತು. ಮುದುಕ್ ಬಂದು ಊಟಕ್ಕೆ ಕುಂತ. ಮುದುಕಂದ್ರೆ ಯಾರು ಗೊತ್ತಾತಲ್ಲ ನಿಮಗೆ? ಯಾರು? ಅಜ್ಜಿ ಗಂಡ. ಅವ ಬಂದು ಊಟಕ್ಕೆ ಕುಂತ. ಈಕೆ ಚಲೋ ಚಲೋ ಮಾತು ಹೇಳ್ಕೋತ ಊಟಕ್ಕೆ ಹಿಡಿದ್ಲು. ಹೀಗ ಒಂದ್ ತುತ್ತು ರೊಟ್ಟಿ ಮುರಿದು ಪಲ್ಯ ಹಚ್ಕೊಂಡು ಬಾಯಾಗಿಟ್ಟ, ಭಗ್ಗಂತ ಬಾಯ. ಅವ ಅಂದ, ಏನ ಕಾಯಿಪಲ್ಯದಾಗ ಖಾರ ಹಾಕಿ ಏನು ಖಾರದಾಗ ಕಾಯಿಪಲ್ಯ ಹಾಕಿ ಅಂತ ಕೇಳ್ದ. ಭಯಂಕರ ಖಾರ ಆಗ್ಯದ, ಇದು ಉಣ್ಣಾಕ್ ಬರಂಗಿಲ್ಲ ಅಂತ ಹೇಳಿ ಬೈಯಾಕ್ ಶುರು ಮಾಡ್ದ. ಅವನ ಕಣ್ಣಾಗ ನೀರು, ಬಾಯಾಗ ನೀರು, ಮುಖ ಕೆಂಪಗ, ಬ್ಯಾಸ್ಗಿ ಕಾಲ. ಅವನ್ ನೋಡಕ್ಕಾಗಲ್ತಿ ಅಜ್ಜಿಗೆ. ಏನಾರೇ ಮಾಡಿ ಸರಿ ಮಾಡ್ಬೇಕಂತ ತಿಳ್ಕೊಂಡು ಒಂದು ಗ್ಲಾಸ್ ತಗೊಂಡ್ ಪಕ್ಕದ ಮನೆಗೆ ಹೋದ್ಲಂತ. ಪಕ್ಕದ ಮನೆ ಹೆಣ್ಮಗಳು ಕುತ್ಕೊಂಡಿದ್ಲು ಕುರ್ಚಿ ಮೇಲೆ. ಯಾಕಜ್ಜಿ ಯಾಕೆ ಬಂದಿ ಅಂತ ಕೇಳಿದ್ಲು. ಏನಿಲ್ವಾ, ನಿಮ್ಮ ಅಜ್ಜ ಊಟಕ್ಕೆ ಕುಂತದ, ಅಡಿಗೆ ಸ್ವಲ್ಪ ಖಾರ ಆಗಿತ್ತು, ಅದಕ್ಕೊಂದ್ ಸ್ವಲ್ಪ ಮಜ್ಜಿಗಿದ್ರೆ ಕೊಡು ಅಂತ ಕೇಳಕ್ ಬಂದೇನೆ ಅಂದ್ರು. ಓ, ಮಜ್ಜಿಗೆ ಒಂದ್ ಗ್ಲಾಸ್ ಹಾಕಿ ಚರಿ ಕೊಡ್ತೀನಿ ನಾನು, ಆದ್ರ ನನಗ ರಾಮಾಯಣ ಹೇಳ್ಬೇಕು ಅಂದ್ಲ. ಇಲ್ಲಿ ರಾಮಾಯಣ ಹೇಳಿದ್ರಾಗ ಅಜ್ಜನ ಗತಿ ಏನಾಗೋದು, ಅವನ ರಾಮಾಯಣ ಆಕೈತೆ. ಅವ ಊಟಕ್ಕೆ ಕುಂತಾನ. ಆಕೆ ಅಂದ್ಲು, ನೋಡುವ, ನಿನಗೆ ರಾಮಾಯಣ ಮಹಾಭಾರತ ಎರಡೂ ಹೇಳ್ತೀನಿ, ಮೊದಲು ಮಜ್ಜಿಗೆ ಕೊಡು, ನಿಮ್ಮ ಅಜ್ಜನ ಊಟ ಮಾಡಿಸಿ ಬರ್ತೀನಿ, ಬಂದು ಕುತ್ಕೊಂಡು ಏನ್ ಕೇಳ್ತಿ ಎಲ್ಲ ಹೇಳ್ತೀನಿ ಅಂದ್ಲು. ಅವಾಗ ಆ ಹೆಣ್ಮಗಳು, ಇಲ್ಲ ಇಲ್ಲ ಅಜ್ಜಿ, ಮೊದಲು ರಾಮಾಯಣ ಆಮೇಲೆ ಮಜ್ಜಿಗೆ ಅಂದ್ಲು. ಅಜ್ಜಿ ಏನಂದ್ಲು, ಮೊದಲು ಮಜ್ಜಿಗೆ ಆಮೇಲೆ ರಾಮಾಯಣ. ಆ ಮನೆ ಹೆಣ್ಮಗಳು, ಇಲ್ಲ, ಮೊದಲು ರಾಮಾಯಣ ಆಮೇಲೆ ಮಜ್ಜಿಗೆ ಅಂದ್ರೆ ರಾಮಾಯಣ ಹೇಳೋ ತನಕ ಮಜ್ಜಿಗೆ ಕೊಡಂಗಿಲ್ಲ ಅಂದಂಗ ಆತ್ಮ. ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ ಅಂದ್ರೆ ರಾಮಾಯಣ ಹೇಳಿದ ಮೇಲೆ ಕೊಡಕ್ಕೆ ನೀನು? ಹೌದು, ರಾಮಾಯಣ ಹೇಳಿದ ಮೇಲೆ ಕೊಡಕ್ಕೆ ನಾನು. ಅವಾಗ ಅಜ್ಜ ಅಂದ್ಲಂತ, ದಶರಥನ ಕಂದ ವನವಾಸಕ್ಕೆ ಬಂದ, ರಾವಣನ ಕೊಂದ, ಸೀತನ್ ತಂದ, ಮುಗಿತ್ ರಾಮಾಯಣ, ಕೊಡು ಮಜ್ಜಿಗೆ ಅಂದ.